ಒಟ್ಟಾರೆ ನಮಗೊಂದು 50,000 ರೂಪಾಯಿ ಲಾಭ ಆಗುತ್ತೆ ಕೋಳಿ ಇದೆ ಹಸುಗಳಿಂದ. ನಾವು ಅದರಿಂದಲೇ ನಮ್ಮ ಮನೆ ಮೇಂಟೆನೆನ್ಸ್ ಎಲ್ಲ ಆಗ್ತಾ ಇರೋದು ನೋಡ್ಕೊತೀವಿ. ಈಗ ನಾವು ದನಗಳು ಸಾಕಲಿಲ್ಲ ಅಂದರೆ ಈಗ ನಾವು ಏನಾದ್ರು ಬೇರೆ ಕೆಲಸ ಮಾಡಬೇಕಾಗುತ್ತೆ ಹೊರಗಡೆ. ಈಗ ಹಂಗೆ ಹೋಗಂಗಿಲ್ಲ, ಇಲ್ಲೇ ನಾವು ನಮ್ಮ ಮನೆಯಲ್ಲೇ ದನ ಸಾಕೊಂಡಿರೋದ್ರಿಂದ ನಮಗೆ ಒಟ್ಟು ಒಂದು 15,000 ಖರ್ಚು ಬರುತ್ತೆ ಸರ್.
Cow Inspector ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Cow Inspector. ಒಬ್ಬ ರೈತ ಮಹಿಳೆ ಮನಸ್ಸು ಮಾಡಿದರೆ ತಿಂಗಳಿಗೆ 50,000 ಲಾಭ ಗಳಿಸುವುದು ಅಚ್ಚರಿ ಏನಲ್ಲ. ಇದು ಹೇಗೆ ಸಾಧ್ಯ ಎಂದು ನೋಡೋಣ ಬನ್ನಿ.
ನಮಸ್ಕಾರಮ್ಮ.
ನಮಸ್ಕಾರ.
ಯಾವ ಊರು ನಿಮ್ಮದು?
ಬುನ್ನಳ್ಳಿ.
ನಿಮ್ಮ ಹೆಸರು?
ಕಮಲ.
ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ರಿ ಅಮ್ಮ ನೀವೆಲ್ಲ ಹಸು?
ನಾವು ಸಾಕಕ್ಕೆ ಹಿಡಿದು ಒಂದು 4-5 ವರ್ಷ ಆಯಿತು. ಫಸ್ಟ್ ನಾವು ಮನೆಗೆ ಅಂತ ಒಂದೇ ಸಾಕೊಂಡಿದ್ವಿ.
ಹಾಂ.
ಆಮೇಲೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯ್ತಲ್ಲ, ಆವಾಗಿಂದ ನಮ್ಮ ಮನೇಲಿ ಸ್ವಂತ ವೆಹಿಕಲ್ ಇತ್ತು, ಲಾರಿ, ಟಾಟಾ ಏಸಿ ಅವೆಲ್ಲ. ಅವನ್ನೆಲ್ಲ ಬಿಟ್ಟು ಹೆಲ್ತ್ ಪ್ರಾಬ್ಲಮ್ ಆದಮೇಲೆ ಹಸು ಸಾಕಕ್ಕೆ ಇಟ್ಕೊಂಡ್ವಿ.
ಈಗ ಹಸುನಲ್ಲಿ ನಿಮಗೆ ಲಾಭ ಆಗ್ತಿದೆಯಾ?
ಪರವಾಗಿಲ್ಲ ಸರ್, ನಾವು ಎಲ್ಲೂ ಕೆಲಸಕ್ಕೆ ಯಾರು ಹೋಗಲ್ಲ, ನಾವು ಇವನ್ನೇ ಸಾಕೊಂಡು ನಮ್ಮ ಮನೆ ಇದೆಲ್ಲ ಮೇಂಟೈನ್ ಆಗುತ್ತೆ.
ಎಷ್ಟು ಖರ್ಚು ಬರುತ್ತೆ ಅಮ್ಮ ಡೈಲಿ?
ಒಟ್ಟು ಒಂದು 15,000 ಖರ್ಚು ಬರುತ್ತೆ ಸರ್.
15,000 ಖರ್ಚು ಬರುತ್ತಾ? ಈಗ ನೀವು ಫುಡ್ ಯಾವ್ದು ಹಾಕ್ತೀರಾ ಇದಕ್ಕೆ ಇವಕ್ಕೆಲ್ಲ?
ಡೈರಿ ಫೀಡ್ ಹಾಕ್ತೀವಿ, ಆಮೇಲೆ ಹಿಂಡಿ, ಕಡಲೆಕಾಯಿ ಹಿಂಡಿ ಹಾಕ್ತೀವಿ, ಒಂದು ಗೋಧಿ ಬೂಸ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಡೈರಿ ಫೀಡ್ ಹಾಕ್ತೀರಾ? ಕಡಲೆಕಾಯಿ ಹಿಂಡಿ, ಮೂರು ಮಿಕ್ಸ್ ಮಾಡಿ ಹಾಕ್ತೀರಾ? ಈಗ ಮೇವೆಲ್ಲ ಏನು ಹಾಕ್ತೀರಾ ಇವಕ್ಕೆ?
ಜೋಳ, ಸೈಲೇಜ್ ಮೇವು ಹಾಕ್ತೀವಿ. ಸ್ವಲ್ಪ ನಾವು ಮನೇಲಿ ಮಾಡ್ಕೊತೀವಿ. ಒಟ್ಟಾರೆ ನಮಗೊಂದು 50,000 ರೂಪಾಯಿ ಲಾಭ ಆಗುತ್ತೆ ಕೋಳಿ ಇದೆ ಹಸುಗಳಿಂದ.
ಹೌದಾ? ಈಗ ಎಷ್ಟು ಹಾಲು ಕೊಡ್ತಿದ್ದಾವೆ?
ಈಗ ಒಂದು 2-3 ಕೊಡ್ತವೆ
ಈಗ ಹಸು ಈಗ ಕಾಣಿಸ್ತಿದೆಯಲ್ಲ, ಇದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಇದು?
ಸರ್. 10 ಲೀಟ್ರ್ ಕೊಡ್ತೀವಿ.
ಈಗ ನೀವೇ ನೋಡ್ಕೋತಿದ್ದೀರಾ ಅಥವಾ ಏನಾದ್ರು ಬೇರೆ ಏನಾದ್ರು ಕೆಲಸಕ್ಕೆ ಏನಾದ್ರು ಇಟ್ಕೊಂಡಿದ್ದೀರಾ ಇವನ್ನ ನೋಡ್ಕೊಳಕ್ಕೆ?
ಇಲ್ಲ ಸರ್, ನಾವೇ ನೋಡ್ಕೊತೀವಿ.
ನೀವೇ ನೋಡ್ಕೊಟ್ಟಿದ್ದೀರಾ?
ನಮ್ಮ ಮಗನೂ ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ಅವನು ಮೇವಿಂದೆಲ್ಲ ಮಾಡೋಯ್ತಾನೆ. ಆಮೇಲೆ ನಾವು ಮನೆ ಹತ್ರ ನೀರು ಕುಡ್ಸೋದು, ಫೀಡ್ ಇಟ್ಕೊಳ್ಳೋದು, ಮೇವು ಹಾಕೊಳ್ಳೋದು ಮಾಡ್ಕೊತೀವಿ.
ಪೇಮೆಂಟೆಲ್ಲ ಯಾವ ಥರ ಸಿಗುತ್ತೆ?
ಪೇಮೆಂಟ್ ತಿಂಗಳಲ್ಲಿ ಫಸ್ಟು ವೀಕಲ್ಲೇ ನಮಗೆ ಪೇಮೆಂಟ್ ಹಾಕ್ತಾರೆ ಡೈರಿಯಿಂದ.
ಒಂದು ವೀಕಿಗೆ ಒಂದು ಸಲ ಹಾಕ್ತಾರಾ?
ಅಲ್ಲ ಅಲ್ಲ, ಮಂತ್ಲಿ. ಹಾಂ ಹಾಂ.
ಮಂತ್ಲಿ ಒಂದು ಸಲ. ಎಲ್ಲ ಹಾಕ್ತೀರಾ ಅಮ್ಮ ಇಲ್ಲಿ?
ಡೈರಿ ಸಹ ಬೂದಳ್ಳಿ ಡೈರಿ
ಈ ಒಂದು ಹಸು ಎಷ್ಟು ಕೊಡ್ತಂದ್ರಿ ನೀವು ಸ್ಟಾರ್ಟಿಂಗಲ್ಲಿ?
ಸರ್. ಸ್ಟಾರ್ಟಿಂಗು ಒಂದು 70.
70,000 ಕೊಡ್ತಂದ್ರ?
ಹ್ಞೂ
ನಿಮಗೆ ತಂದಾಗ ನೀವೆಲ್ಲ ಅದು ಯಾವ ಥರ ಹೊಸ್ದಾಗಿ ಸಾಕಿರೋದಲ್ವ, ಯಾವ ಥರ ನಿಮಗೆ ಇದು ಮಾಡ್ಕೊಂಡ್ರಿ?
ಸರ್, ತಂದಾಗ ನಾವು ಮನೆಯಲ್ಲೇ ಚೆನ್ನಾಗಿ ಅವಕ್ಕೆ ಫೀಡು ಎಲ್ಲ ಹಾಕ್ಕೊಂಡು, ಮತ್ತು ಜೋಳನ ಮಿಷಿನಲ್ಲಿ ಸೈಲೇಜ್ ಮೇವು ಮಾಡ್ಕೊಂಡು ಮನೆಯಲ್ಲೇ ಸಾಕೊಂಡು ಸರ್. ಆಮೇಲೆ ಅವು ನಮಗೆ ಆ ಮೇವಿಗೆ ಹೊಂದ್ಕೊಂಡು ಚೆನ್ನಾಗಿ, ಆವಾಗಿಂದ ನಾವು ಅದೇ ಥರ ಮಾಡ್ಕೊಬಂದ್ವಿ.
ಈಗ ನಿಮಗೆ ಮುಂಚೆಯಿಂದನೂ ರೂಢಿ ಇತ್ತಾ ಹಸುಗಳನ್ನ ಸಾಕಿ?
ಫಸ್ಟಿಂದ ನಾವು ಮನೆಗೆ ಅಂತ ಒಂದ ಸಾಕೊಂಡು ಬಂದಿದ್ವಿ ಅಲ್ಲಿಂದ ಫಸ್ಟಿಂದ.
ಹಾಂ.
ಆಮೇಲೆ ನಮ್ಮ ಮನೆಗೆ ಹೆಲ್ತ್ ಪ್ರಾಬ್ಲಮ್ ಆದಮೇಲೆ ಹಿಂಗೆ 3 4 ಈ ಥರ ಸಾಕೋಕ್ಕಾದ್ವಿ.
ಹಸುಗಳಿಂದ ಲಾಭ ಇದೆ ನಿಮಗೆ?
ಲಾಭ ಇದೆ ಸರ್. ನಾವು ಅದರಿಂದಲೇ ನಮ್ಮ ಮನೆ ಮೇಂಟೆನೆನ್ಸ್ ಎಲ್ಲ ಆಗ್ತಾಯಿರೋದು. ಈಗ ನಾವು ದನಗಳು ಸಾಕಲಿಲ್ಲ ಅಂದರೆ ಈಗ ನಾವು ಏನಾದ್ರು ಬೇರೆ ಕೆಲಸ ಮಾಡಬೇಕಾಗುತ್ತೆ ಹೊರಗಡೆ. ಈಗ ಹಂಗೆ ಹೋಗಂಗಿಲ್ಲ. ಇಲ್ಲೇ ನಾವು ನಮ್ಮ ಮನೇಲೇ ದನ ಸಾಕೊಂಡಿರೋದ್ರಿಂದ ನಮಗಂತ ಏನು ಹೊರಗಡೆ ಕೆಲಸ ಮಾಡೋ ಅಂಥದ್ದೇನು ಇಲ್ಲ.
ಸಗಣಿ ಏನು ಮಾಡ್ತೀರಾ ಅಮ್ಮ?
ಸರ್, ಗೊಬ್ಬರ ಇದೆ ಹಾಕ್ತೀವಿ, ಹೊರಗಡೆ ಕೊಡ್ತೀವಿ.
ಎಷ್ಟು ಕೊಡ್ತೀರಾ?
ಒಂದು ವರ್ಷದಲ್ಲಿ ಒಂದು 25,000 30,000 ಒಟ್ಟಿಗೆ ಕೊಡ್ತೀವಿ ಸರ್.
ಕೋಳಿ ಎಲ್ಲ ಎಷ್ಟು ಸಾಕೊಂಡಿದ್ದೀರಾ?
ಕೋಳಿ ಒಂದು 150 ಇತ್ತು.
ಕೋಳಿಗಳಿಗೆ ಡೈಲಿ ಮೇವೇನು ಹಾಕ್ತೀರಾ ಅಮ್ಮ?
ಜೋಳ ಹಾಕ್ತೀವಿ, ರಾಗಿ ಹಾಕ್ತೀವಿ.
ಸಾಕಾಗತ್ತಾ ನಿಮಗೆ ಆ ಮೇವು?
ಸಾಕಾಗುತ್ತೆ.
ಕೋಳಿಗಳಿಗೆ ಸಿಕ್ಕಾಪಟ್ಟೆ ಮೇವು ಬೇಕಾಗುತ್ತಲ್ಲ.
ಬೇಕು ಸ್ವಲ್ಪ ಇದು ಸೊಪ್ಪು ಎಲ್ಲ ಹಾಕ್ತೀವಿ, ಹುಲ್ಲು ಸೊಪ್ಪು ಎಲ್ಲ ಹಾಕ್ತೀವಿ.
ಕೋಳಿ ಎಲ್ಲನೂ ಕೊಡ್ತೀರಾ? ಎಲ್ಲ ಹುಂಜ ಆಟೆ ಏನಾದರೂ ಮಾರ್ತೀರಾ ನೀವು?
ಅವು ಮಾರ್ತೀವಿ ಸರ್. ಬೇಸಿಗೆಯಲ್ಲಿ ಮಾರ್ದು ಈಗ ಮತ್ತೆ ನಾವು ತಂದು ಹೊಸ್ದಾಗಿ ಸಾಕಬೇಕು. ಈಗ ಕಡಿಮೆ ಆಗಿದೆ.
ಎಷ್ಟು ತರ್ತಿರ್ತೀರಾ, ಮಾರ್ತಿರ್ತೀರಾ, ಯಾವ ಥರ ಮಾಡ್ತೀರಾ? ಮರಿಗಳನ್ನ ನೀವೇ ಮಾಡಿಸ್ತೀರಾ?
ಮರಿಗಳು ಮಾರ್ಸಲ್ಲ ನಾವು, ಮರಿಗಳನ್ನ ತರ್ತೀವಿ. ಕೃಷಿ ಕೋಳಿ ಮೊಟ್ಟೆನ ಮಾರ್ತೀವಿ. ಒಂದು ಮೊಟ್ಟೆ 15 ರೂಪಾಯಿ. ಇಲಾಖೆಯಿಂದ ಬುಕ್ ಮಾಡಿ ತರ್ತೀವಿ. ಮತ್ತು ವೆಟರ್ನರಿ ಆಸ್ಪತ್ರೆಯಲ್ಲಿ ಸಾಕಿ ಕೊಡ್ತಾರಲ್ಲ, ಅಲ್ಲಿ ತರ್ತೀವಿ.
ಹಾಂ.
ಸಾಕಿ ಮಾರ್ತೀವಿ ಬೇಕಾದರೆ.
ಹಾಂ, ಎಷ್ಟಕ್ಕೆ ತರ್ತೀರಾ ಮರಿಗಳನ್ನ?
ಮರಿಗಳು ಒಂದು 140, ಒಂದು ತಿಂಗಳು
ಒಂದು ತಿಂಗಳು ಮರಿ 140 ರೂಪಾಯಿ ಕೊಟ್ಟು ತರ್ತೀರಾ?
40.
ನಿಮಗೆ ಲಾಭ ಆಗುತ್ತಾ ಅದರಲ್ಲಿ?
ಪರವಾಗಿಲ್ಲ ಸರ್. ಅಂದರೆ ಸ್ವಲ್ಪ ಮರಿಗಳು ಚಳಿ ಟೈಮಲ್ಲಿ ಕೆಲವು ಸತ್ತೋಯ್ತವೆ, ಅದು ಆ ಟೈಮಲ್ಲಿ ಲಾಸ್ ಆಗುತ್ತೆ.
ಅದರಿಂದ ತುಂಬ ಲಾಸ್ ಆಗುತ್ತೆ.
ಒಟ್ಟಾರೆ ನಮಗೊಂದು 50,000 ರೂಪಾಯಿ ಲಾಭ ಆಗುತ್ತೆ ಕೋಳಿ ಇದೆ ಹಸುಗಳಿಂದ.
ಕಮಲ ಎಂಬ ರೈತ ಮಹಿಳೆ ಹಸು ಮತ್ತು ನಾಟಿ ಕೋಳಿಯಿಂದ ಲಾಭ ಗಳಿಸುವ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹಸು ಹಾಗೂ ಪಶುಪಾಲನಾ ಮಾಹಿತಿಯನ್ನು ನಿಮ್ಮ ಮುಂದೆ ತರುತ್ತೇನೆ. ಧನ್ಯವಾದಗಳು.